ಸಾಗರ ಕ್ಷೇತ್ರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಇಂದು ಸಾಗರದ ನಗರಸಭಾ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾಗರದ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಮಂಜೂರಾತಿ ಪತ್ರ ಮತ್ತು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭಾ ಸದಸ್ಯರಾದ ಗಣಪತಿ ಮಂಡಗಳಲೆ, ರವಿ ಲಿಂಗನಮಕ್ಕಿ, ಸೈಯದ್ ಜಾಕೀರ್, ಎನ್ ಲಲಿತಮ್ಮ, ಇನ್ನಿತರ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಧಿಕಾರಿ ವರ್ಗದವರು ಹಾಜರಿದ್ದರು.
ನೀವು ಪಡ್ಕೊಳ್ಳುವಂಥ ಕೆಲಸದಲ್ಲಿ ನಿಟ್ಟಿನಲ್ಲಿ ಇರಬೇಕನ್ನೋದೇ ಉದ್ದೇಶ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಯೋಜನೆ ನೀವು ಪಡ್ಕೊಳ್ಬೇಕು. ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕಲಿಕ್ಕೆ ಹಕ್ಕಿದೆ. ಕಾರ್ಮಿಕರು ಒಂದು ಕಡೆ ತಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಎಷ್ಟು ಹೋರಾಟ ಮಾಡ್ತಾರೆ, ಹಾಗೆ ನಿಮಗೂ ಆ ಹಕ್ಕುಗಳನ್ನು ಪಡೆಯಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಹಳಷ್ಟು ಕೊಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ನಾವು ಬಡತನ ನಿರ್ಮೂಲನೆ ಮಾಡಬೇಕು, ದೇಶದ ಪ್ರಗತಿ ಕಡೆ ಗಮನ ಕೊಡಬೇಕಾದ್ರೆ ನಿಮ್ಮೆಲ್ಲರ ನೀವು ಹೆಚ್ಚು ಬೆಳಿಬೇಕು. ಒಂದು ಕಾಲದಲ್ಲಿ ಗರೀಬಿ ಹಠಾವ್ ಅಂತೇಳಿ ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶವನ್ನು ಕೊಟ್ಟು ಕಾರ್ಯಕ್ರಮ ಕೊಟ್ಟು ಅವತ್ತಿನ ದಿನ ಬಡವರ ಬಗ್ಗೆ ಚಿಂತನೆ ಮಾಡಿ ಅವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಂದರು. ಕೇಂದ್ರದ ನರೇಂದ್ರ ಮೋದಿ ಅವರು ಸಹ ಅವರ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಯೋಜನೆಗಳು ಸಹ ಇವತ್ತು ಜನರಿಗೆ ಮುಟ್ಟಿದೆ. ಇವತ್ತು ಈ ಒಂದು ಯೋಜನೆಗಳ ಪಡೆಯುವ ಮೂಲಕ ನಿಮ್ಮ ಬಾಳಿನಲ್ಲಿ ಒಂದು ಬದುಕು ಕಾಣಬೇಕು. ಪಾಪ ನಿಮ್ಮ ಕೆಲವೊಂದು ನೋಡ್ತೀನಿ, ಪಾಪ ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಸಣ್ಣ ಸಣ್ಣ ವ್ಯಾಪಾರ ಮಾಡೋದು ಇವೆಲ್ಲ ನೋಡಿದಾಗ ಬಹಳ ನೋವಾಗುತ್ತೆ. ಆದರೆ ಎಷ್ಟು ದಿನ ಅಂತ ನೀವು ಬೀದಿ ವ್ಯಾಪಾರದಾಗ ಇರ್ತೀರಿ? ನೀವು ಯಾವತ್ತು ಬೇರೆ ಒಂದು ವ್ಯಾಪಾರ, ದೊಡ್ಡ ವ್ಯಾಪಾರಕ್ಕೆ ಬರ್ಬೇಕಲ್ಲ. ನೀವು ನೀವು ಅಲ್ಲೇ ಇರ್ತೀರಾ, ಅಲ್ಲೇ ಇದು ಹಾಕೊಂಡು ಸಣ್ಣ ಸಣ್ಣ ವ್ಯಾಪಾರ ಮಾಡೋದಲ್ಲ. ನೀವು ಮತ್ತೆ ಸ್ವಲ್ಪ ಮೇಲ್ ಬರಬೇಕು. ಆ ಬೀದಿ ಬದಿ ವ್ಯಾಪಾರಿ ಅನ್ನೋ ಪದವನ್ನ ಮುಂದೆ ಹೋಗಿ ನಾನು ಒಂದು ಅಂಗಡಿ ಮಾಡಿದ್ದೀನಿ, ನಾನು ಒಂದು ಬೇರೆ ವ್ಯಾಪಾರ ಮಾಡ್ತಾ ಇದ್ದೀನಿ, ನಾನು ಒಂದು ಮುಂದೆ ಬಂದು ಒಳ್ಳೆಯ ಶಕ್ತಿಯುತ ಬೆಳೆದಿದ್ದೀನಿ ಅನ್ನೋದು ಯಾವತ್ತು ನೀವು ತೋರಿಸ್ಕೊಳ್ತೀರಿ? ಅದು ಬರಬೇಕು. ಆ ಯೋಜನೆಗಳನ್ನ ಗಮನದಲ್ಲಿಟ್ಕೊಂಡು ನಿಮ್ಮ ಬದುಕಲ್ಲಿ ಸಾಲವನ್ನು ತೆಗೆದುಕೊಂಡು ಅದರ ಹಲವಾರು ಕಾರ್ಯಕ್ರಮಗಳ ಇದರ ಅಡಿಯಲ್ಲಿ ನಿಮ್ಮ ಬದುಕು ಸಾಕ್ಲಿಕ್ಕೆ ಅವಕಾಶಗಳಿದೆ. ಅದನ್ನು ಮಾಡಬೇಕಂತದ್ದು ಚಿಂತನೆ ನೀವು ಇಟ್ಕೋಬೇಕು. ಬಹಳ ಜನರಿಗೆ ಏನಾಗಿದೆ, ಮುಂದಿನ ತಮ್ಮ ಬದುಕು ನೋಡಲ್ಲ, ತಮ್ಮ ಮಕ್ಕಳು ನೋಡಲ್ಲ, ತಮ್ಮ ಕುಟುಂಬ ನೋಡಲ್ಲ, ಮುಂದಿನ ಬದುಕು ನೋಡಲ್ಲ. ಅವತ್ತಿನ ಜೀವನದ ಆಧಾರ ಎಷ್ಟು ಬರುತ್ತೆ ಅಷ್ಟೇ ಆಗ್ಬಿಟ್ರೆ ಮುಂದೇನ್ ಮಾಡ್ತೀರಿ? ಅದಕ್ಕಾಗಿ ಈಗ ಇನ್ಶೂರೆನ್ಸ್ ಬಗ್ಗೆ ಹೇಳಿದ್ರು ನನಗೆ, ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸುರೇಶ್ ಸಾಕಾಗಲ್ಲ. ಈ ಕಾರ್ಮಿಕ ಬೀದಿ ಬದಿ ಕಾರ್ಮಿಕರಿಗೆ, ಇದು ಏನು ಉದ್ಯೋಗ ಮಾಡೋರಿಗೆ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸುಮಾರು ಅವರಿಗೆ ಐದಾರು ಲಕ್ಷ ಕೊಡ್ತಾರೆ, ಹಲವಾರು ಯೋಜನೆಗಳು ಕೊಟ್ಟಿದ್ದೀರಿ. ಆದ್ರೆ ಇವರಿಗೂ ಸಹ ಕನಿಷ್ಠ ಇವರ ಫ್ಯಾಮಿಲಿಯಲ್ಲಿ ಏನಾದ್ರು ಆಯ್ತು ಅಂದ್ರೆ ಹತ್ತು ಲಕ್ಷ ಬರುವಂತ ಯೋಜನೆ ಬರಬೇಕು. ಯಾಕಂದ್ರೆ ಆ ಯೋಜನೆಯಿಂದ ತನ್ನ ಕುಟುಂಬವನ್ನ ತಾಯಿ ನಿರ್ವಹಣೆ ಮಾಡುವಂತ ಕೆಲಸ, ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡುವಂತ ಕೆಲಸದಲ್ಲಿ ಅವ್ರು ಬರುವಂತ ಆಗ್ಬೇಕು. ಇಲ್ದ ಹೋದ್ರೆ ಒಂದ್ ಎರಡು ಲಕ್ಷ ಮೂರು ಲಕ್ಷ ಬಂದ್ಬಿಟ್ರೆ ಏನು ಮಾಡಕ್ ಸಾಧ್ಯ ಇಲ್ಲ ಇವತ್ತು. ಇವತ್ತು ಕೆನರಾ ಬ್ಯಾಂಕ್ನವ್ರು ಇಲ್ಲಿ ಬಂದಿದ್ದಾರೆ, ಇವರು ನಮ್ಮ ಶ್ರೀಕಾಂತ್ ಅವರೇ. ಈ ಯೋಜನೆಯಲ್ಲಿ ಇವತ್ತು ನೀವು ಸಾಲ ಕೊಡುವಂತ ಸಂದರ್ಭದಲ್ಲಿ ಪಾಪ ಅವ್ರನ್ನ ಯಾರನ್ನು ನೀವು ಇದು ಮಾಡಕ್ ಹೋಗ್ಬೇಡಿ. ಯಾರು ಅರ್ಜಿ ಕೊಡ್ತಾರೆ ಪರಿಶೀಲನೆ ಮಾಡ್ರಿ. ಅವರಿಗೆ ಆ ಅಂಗಡಿ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದಕ್ಕೆ ವ್ಯವಸ್ಥೆ ಕೊಡುವಂತ ನೀವು ಮಾಡಿದ್ರೆ ಈ ಯೋಜನೆ ಜಾರಿಯಾಗುತ್ತೆ. ಮತ್ ಕೆಲವು ಬ್ಯಾಂಕಲ್ಲಿ ಏನ್ ಮಾಡ್ತಾರೆ ಪಾಪ, ಇವ್ರು ಹೋದ ತಕ್ಷಣನೇ ಯೋಜನೆನೇ ಬೇರೆ ಇದೆ. ಈ ದೇಶದಲ್ಲಿ ಹೊಸ ಬದಲಾವಣೆ ತರಬೇಕಂತ ಮೋದಿಜಿಯವರು ಏನು ಹೇಳಿದ್ರು, ಇವತ್ತು ಅದನ್ನ ಬದಲಾವಣೆ ಕಾಣಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಬದಲಾವಣೆ ಮಾಡಬೇಕಂತ ಹೇಳಿ ಇವತ್ತು ರಾಜ್ಯದ ಬಡವರ ಪರವಾಗಿ ನಾವು ಐದು ಯೋಜನೆಗಳನ್ನು ಇವತ್ತು ಜಾರಿಗೊಳಿಸಿದೇವಲ್ಲ, ಗ್ಯಾರಂಟಿ ಯೋಜನೆ, ಇದು ಸಾಮಾನ್ಯ ವಿಚಾರ ಅಲ್ಲ. ಈ ದೇಶದಲ್ಲಿ ಯಾರೂ ಮಾಡಕ್ ಸಾಧ್ಯ ಇಲ್ಲ. ಐವತ್ತು ನಾಲ್ಕು ಸಾವಿರ ಕೋಟಿಯನ್ನ ಬಡ ಜನರಿಗೆ ಮೀಸಲಿಟ್ಟಂತ ಮುಖ್ಯಮಂತ್ರಿಗಳು ಇವತ್ತಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಯೋಜನೆಯನ್ನ ಮಹಾರಾಷ್ಟ್ರದಲ್ಲಿ ಮೊನ್ನೆ ಶುರು ಮಾಡಿದ್ದಾರೆ, ಅಲ್ಲಿ ಮೂರ್ ಸಾವಿರ ರೂಪಾಯಿ ಶುರು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ. ಹರಿಯಾಣದಲ್ಲಿ ಮೊನ್ನೆ ಅದನ್ನು ಸಹ ಕೊಟ್ಟಿದ್ದಾರೆ. ನಮ್ಮ ಯೋಜನೆನೇ ಇವತ್ತು ಅಲ್ಲಿ ಜಾರಿಗೊಳಿಸಿದ್ರು. ಕರ್ನಾಟಕ ಸರ್ಕಾರ ಮಾಡಿದ ಯೋಜನೆಯನ್ನ ಇವತ್ತು ಇವತ್ತು ಒಂದು ಬಡ, ಅದರ ಜೊತೆಗೆ ಕರೆಂಟ್ ಫ್ರೀ, ಅದಕ್ಕೆ ಬದುಕ್ತಾನೆ ಅಂತ ಹೇಳಿದ್ರೆ ಅವನಿಗೆ ಒಂದು ಕರೆಂಟ್ ಫ್ರೀ ಕೊಟ್ಟಂತದೆ ಆ ಕುಟುಂಬ ಸಾಧಾರಣವಾಗಿ ಮೇಂಟೈನ್.